ಹಾಯ್ ಹಾಯ್ ಫ್ರೆಂಡ್ಸ್, ಇವತ್ತು ಸ್ವೀಟ್ ಕಾರಂದು ಎಲ್ಲ ಕೋಸಂಬರಿ ತೋರಿಸ್ತೀನಿ ನೋಡಿರಿ. ಹಸಿದು ಎಲ್ಲ ಹಸಿದೆಯಾ, ಸ್ವೀಟ್ ಕಾರನ್ನು ಹಸಿದು. ಆಮೇಲೆ ಇದು ಸೌತೆಕಾಯಿ ಹಸಿದು, ಸೌತೆಕಾಯಿ ಹಾಕ್ತೀನಿ ನೋಡಿ ಫಸ್ಟು. ಸೌತೆಕಾಯಿ ಹಸಿದು, ಆಮೇಲೆ ಮಡಿಕೆ ಕಟ್ಟಿದ್ದ ಹೆಸ್ರು ಕಾಳು ಹಸಿದು ಹಸಿದು. ಆಮೇಲೆ ಹಸಿಮೆಣ್ಸಿಕಾಯಿ ಒಂದು ಹೆಚ್ಕೊಂಡಿದ್ದೀನಿ. ಇದೆಲ್ಲ ಒಂದು ಬಟ್ಲಿದೆ. ಆಮೇಲೆ ಕೊತ್ತಂಬರಿ, ಕರಿಬೇವು, ಈರುಳ್ಳಿ ಎಲ್ಲ ಹಸಿದು ನೋಡಿ. ಒಂದು ಈರುಳ್ಳಿ, ಒಂದು ಅರ್ಧ ಸೌತೆಕಾಯಿ ಹಾಕಿರೋದೆಲ್ಲ ಇದಕ್ಕೆ. ಆಮೇಲೆ ಇದು ಸ್ವೀಟ್ ಕಾರನ್ನು ಸ್ವೀಟ್ ಕಾರನ್ನು ಹಾಕ್ತಾಯಿದ್ದೀನಿ ನೋಡಿ. ಎಲ್ಲ ಹಸಿದು, ಹಸಿ ಕೊಬ್ಬರಿ ಇದೆಲ್ಲ ಹಾಕ್ತಾಯಿದ್ದೀನಿ ನೋಡಿ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದೆ ನೋಡಿರಿ. ಇದು ಚಿಕ್ಕ ಚಮಚ, ಅದರಿಂದ ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ ಚಿಕ್ಕದು, ಇಷ್ಟು ಬೇಕಾಗುತ್ತೆ. ಆಮೇಲೆ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ ನೋಡಿ. ನಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ, ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ಒಂದು ಎರಡು ಮೂರು ಡ್ರಾಪ್ ಸಾಕಷ್ಟು. ಇನ್ನೆಲ್ಲ ಹಸಿದು ನೋಡಿ. ಇದೆಲ್ಲ ಈ ಥರ ಕಲಿಸ್ಕೋಬೇಕು, ಈ ಥರ ಎಲ್ಲ ರೆಡಿ ಮಾಡ್ಕೋಬೇಕು. ಎಲ್ಲ ಹಸಿದು ಡಯಟ್ ಫುಡ್ಡಿಗೆ ತುಂಬ ಚೆನ್ನಾಗಿರುತ್ತೆ ಎಲ್ಲ. ಆಮೇಲೆ ಇದು ಸ್ವೀಟ್ ಕಾರ್ನನ್ನು ಕುಕ್ಕರಲ್ಲಿ ಹಾಕಿ ಒಂಚೂರು ಉಪ್ಪು ಹಾಕಿ ಬೇಯಿಸ್ಕೊಂಡು ತಿನ್ಬೋದು. ಅದು ಬೇಯಿಸ್ಕೊಂಡು ಹಂಗೆ ಡಯಟಿಗೆ ಅದು ಚೆನ್ನಾಗಿರುತ್ತೆ, ಹಂಗೆ ತಿನ್ಬೋದು ನೋಡಿರಿ. ಇದು ರಿಚ್ ಡಯಟ್ ಫುಡ್, ಇದು ಹಾಗೆ ತಿನ್ಬೋದು, ಚೆನ್ನಾಗಿರುತ್ತೆ. ಈ ಥರ ಮಾಡಿಕೊಂಡು ನೀವು ತಿನ್ನಿ. ಈ ಥರ ಎಲ್ಲ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟೇಸ್ಟ್ ನೋಡಿ ಹೇಗಿದೆ ಅನ್ನೋದು ನೀವು ಮಾಡಿಕೊಂಡು ಈ ಥರ ಟೇಸ್ಟ್ ನೋಡಿ ಚೆನ್ನಾಗಿದೆ ಅನಿಸಿದರೆ ಕಾಮೆಂಟ್ ಬೆಲ್ಲ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ತುಂಬ ಚೆನ್ನಾಗಿರುತ್ತೆ. ಹಸಿ ತರಕಾರಿ ಎಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ರಿ. ಇವಾಗಿನ ಕಾಲಕ್ಕೆ ಶುಗರ್ ಇರೋರ್ಗಂತೂ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ. Thank you.